ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ಸ್ನೇಹಿತರೆ, ಆ, ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್ ಮತ್ತು ಗ್ರಾಮ ಪಂಚಾಯತ್ ಸೆಕ್ರೆಟರಿ ಗ್ರೇಡ್ ಒಂದು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಆ, ನಮ್ಮ ಯೂಟ್ಯೂಬ್ ಚಾನಲ್ನ ಹಲವಾರು ಜನ ವೀಕ್ಷಕರುಗಳು ಅದಕ್ಕೆ ಸಂಬಂಧಪಟ್ಟಂಥ ಪಠ್ಯಕ್ರಮ ಅಥವಾ ಸಿಲೆಬಸ್ಗೆ ಸಂಬಂಧಪಟ್ಟಂತೆ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿ ಅಂತ ಕೇಳ್ತಾ ಇದ್ರು. ಆ ದೃಷ್ಟಿಯಿಂದ ನಾನು ಈ ಒಂದು ವಿಡಿಯೋನಲ್ಲಿ ಪಿ ಡಿ ಒ ಮತ್ತು ಸೆಕ್ರೆಟರಿ ಗ್ರೇಡ್ ಒಂದು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಪಠ್ಯಕ್ರಮ ಅಥವಾ ಸಿಲೆಬಸ್ ಏನಿರುತ್ತೆ ಅನ್ನೋದನ್ನು ನಾನು ತಿಳಿಸ್ಕೊಡುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಇದರಲ್ಲಿ ಪತ್ರಿಕೆ ಒಂದರಲ್ಲಿ ಯಾವೆಲ್ಲ ವಿಷಯಗಳು ಬರ್ತವೆ ಅನ್ನೋದನ್ನು ನೋಡೋದಾದರೆ, ಆ, ಸಾಮಾನ್ಯ ಜ್ಞಾನ ಪತ್ರಿಕೆ, ಅದರಲ್ಲಿ ಸಾಮಾನ್ಯ ಜ್ಞಾನ, ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲೀಷ್ ಅಂತ ಬರುತ್ತೆ. ಅದರಲ್ಲಿ ಆ, ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟಂತೆ ಏನೇನೆಲ್ಲ ಕೇಳಲಾಗತ್ತೆ ಅನ್ನೋದನ್ನು ನೋಡೋದಾದರೆ, ಹಾಲಿ ಘಟನೆಗಳ ವಿಷಯಗಳಿಗೆ ಸಂಬಂಧಪಟ್ಟಂಥ ಸಾಮಾನ್ಯ ಜ್ಞಾನ, ಸಾಮಾನ್ಯ ವಿಜ್ಞಾನ, ಭೂಗೋಳಶಾಸ್ತ್ರ, ಸಾಮಾಜಿಕ ವಿಜ್ಞಾನ, ಭಾರತೀಯ ಸಮಾಜ ಮತ್ತು ಅದರ ಕ್ರಿಯಾಶೀಲತೆ, ಭಾರತೀಯ ಇತಿಹಾಸ, ಭಾರತೀಯ ಸಂವಿಧಾನ ಮತ್ತು ಸಾರ್ವಜನಿಕ ಆಡಳಿತ, ಪ್ರಾಯೋಗಿಕ ಜ್ಞಾನ ಮತ್ತು ಮಾನಸಿಕ ಸಾಮರ್ಥ್ಯ, ಇದು ಎಸ್ ಎಸ್ ಎಲ್ ಸಿ ಮಟ್ಟಕ್ಕಿರುತ್ತೆ. ಕರ್ನಾಟಕದ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಇತಿಹಾಸ, ಸ್ವಾತಂತ್ರ್ಯ ನಂತರ ಕರ್ನಾಟಕದಲ್ಲಿ ಭೂ ಸುಧಾರಣೆ ಮತ್ತು ಸಾಮಾಜಿಕ ಬದಲಾವಣೆಗಳು, ಕರ್ನಾಟಕದ ಆರ್ಥಿಕತೆ ಅಂದರೆ ಇಂಡಿಯನ್ ಕರ್ನಾಟಕ ಎಕನಾಮಿ, ಅದರ ಶಕ್ತಿ ಮತ್ತು ದೌರ್ಬಲ್ಯ, ಪ್ರಸ್ತುತ ಸ್ಥಿತಿ ಏನಿದೆ, ಗ್ರಾಮೀಣಾಭಿವೃದ್ಧಿ, ಪಂಚಾಯತ್ ರಾಜ್ ಸಂಸ್ಥೆಗಳು ಮತ್ತು ಗ್ರಾಮೀಣ ಸಹಕಾರಿ ಸಂಸ್ಥೆಗಳು, ಕರ್ನಾಟಕದ ಪರಿಣಾಮಕಾರಿ ಆಡಳಿತಕ್ಕಾಗಿ ವಿಜ್ಞಾನ ಮತ್ತು ತಂತ್ರಜ್ಞಾನದ ಪಾತ್ರ, ಸರ್ಕಾರದ ಪರಿಸರ ಸಮಸ್ಯೆಗಳು ಮತ್ತು ಅಭಿವೃದ್ಧಿ ಸಮಸ್ಯೆಗಳು ಅಂತ ಈ ಸಾಮಾನ್ಯ ಜ್ಞಾನ ಪತ್ರಿಕೆಯಲ್ಲಿ ಕೇಳಲಾಗತ್ತೆ. ಇನ್ನು ಆ, ಸಾಮಾನ್ಯ ಜ್ಞಾನ ಪತ್ರಿಕೆಯಲ್ಲಿ ಅಂದರೆ ಪತ್ರಿಕೆ ಒಂದರಲ್ಲೇ ಜನರಲ್ ಇಂಗ್ಲೀಷ್ಗೆ ಸಂಬಂಧ, ಜನರಲ್ ನಾಲೆಜ್ ಸಂಬಂಧಪಟ್ಟಂತೆ ನಾನು ಇನ್ನೇನು ಹೇಳಿದೆ, ಅದು ಇವೆಲ್ಲ ವಿಷಯಗಳನ್ನು ಒಳಗೊಂಡಿರುತ್ತೆ. ನಂತರ ಜನರಲ್ ಇಂಗ್ಲೀಷ್ ಬಗ್ಗೆ ನಾವು ಅದೇ ಪತ್ರಿಕೆಯಲ್ಲಿ, ಪತ್ರಿಕೆ ಒಂದರಲ್ಲೇ ಕೇಳುವಂಥದ್ದು. ಜನರಲ್ ನಾಲೆಡ್ಜ್ ಆದಮೇಲೆ ಅಥವಾ ಜನರಲ್ ಅವೇರ್ನೆಸ್ ಆದಮೇಲೆ ಜನರಲ್ ಇಂಗ್ಲೀಷ್ ಅಂತ ಆ, ಇನ್ನೊಂದು ಟಾಪಿಕ್ ಇರುತ್ತೆ. ಅದರಲ್ಲಿ ಜನರಲ್ ಇಂಗ್ಲೀಷ್ನಲ್ಲಿ ಇಂಗ್ಲೀಷ್ ಗ್ರಾಮರ್, ವೊಕ್ಯಾಬ್ಯುಲರಿ ಇರ್ತದೆ, ಸ್ಪೆಲ್ಲಿಂಗ್ ಇರುತ್ತೆ, ಅನಾನಿಮ್ ಅನಾನಿಮಸ್, ಸಿನಾನಿಮಸ್, ಆಂಟಾನಿಮಸ್ ಮತ್ತು power to understand and comprehend English language and ability to discriminate between correct and incorrect usage. ಇದು ಸಾಮಾನ್ಯ ಇಂಗ್ಲೀಷ್ನಲ್ಲಿ, ಜನರಲ್ ಇಂಗ್ಲೀಷ್ನಲ್ಲಿ ಕೇಳುವಂಥದ್ದು. ಇನ್ನೊಂದು ಮೂರನೇದಾಗಿ ಸಾಮಾನ್ಯ ಕನ್ನಡ ಪತ್ರಿಕೆ. ಇದರಲ್ಲಿ ಕನ್ನಡ ವ್ಯಾಕರಣ, ಶಬ್ದ ಸಂಪತ್ತು, ಕಾಗುಣಿತ, ಸಮಾನಾರ್ಥಕ ಪದಗಳು, ವಿರುದ್ಧಾರ್ಥಕ ಪದಗಳು, ಕನ್ನಡ ಭಾಷೆಯನ್ನು ಅರಿಯುವ ಮತ್ತು ಗ್ರಹಿಸುವ ಅಭ್ಯರ್ಥಿಯ ಶಕ್ತಿಯ ಮತ್ತು ಅದರ ಸರಿಯಾದ ಹಾಗೂ ತಪ್ಪು ಬಳಕೆ ಇತ್ಯಾದಿಗಳನ್ನು ಪರಿಶೀಲಿಸುವಂತಹ ಅಭ್ಯರ್ಥಿಯ ಸಾಮರ್ಥ್ಯವನ್ನು ಈ ಒಂದು ಪರೀಕ್ಷೆ ಮೂಲಕ ಅಳೆಯಲಾಗುತ್ತೆ. ಅಂದರೆ ಪತ್ರಿಕೆ ಒಂದು ಸಾಮಾನ್ಯ ಜ್ಞಾನ, ಸಾಮಾನ್ಯ ಇಂಗ್ಲೀಷ್ ಮತ್ತು ಸಾಮಾನ್ಯ ಕನ್ನಡ, ಈ ಮೂರು ವಿಷಯಗಳನ್ನು ಒಳಗೊಂಡಿರುತ್ತೆ. ಇದು ನೂರು ಮಾರ್ಕ್ಸ್ ಇರುತ್ತೆ, ಆಯಿತಾ? ಪತ್ರಿಕೆ ಒಂದು ನೂರು ಮಾರ್ಕ್ಸ್, ಇನ್ನೂರು ಮಾರ್ಕ್ಸ್ ಇರುತ್ತೆ.
ನೂರು ಪ್ರಶ್ನೆಗಳಿರ್ತವೆ. ಪತ್ರಿಕೆ ಒಂದು ಇನ್ನೂರು ಮಾರ್ಕ್ಸು, ಪತ್ರಿಕೆ ಎರಡು ಕೂಡ ಇನ್ನೂರು ಮಾರ್ಕ್ಸು, ಒಟ್ಟು ನಾನ್ನೂರು ಅಂಕಗಳಿಗೆ ಪರೀಕ್ಷೆ ಇರುತ್ತೆ. ಪತ್ರಿಕೆ ಎರಡು ನಿರ್ದಿಷ್ಟ ಪತ್ರಿಕೆ ಇರುತ್ತೆ, ಅಂದರೆ ಸ್ಪೆಸಿಫಿಕ್ ಆಗಿರುವಂಥದ್ದು. ಇದರಲ್ಲಿ ಸ್ಪೆಸಿಫಿಕ್ ಆಗಿರುವಂಥ ಪತ್ರಿಕೆ ಯಾವುದು ಅಂದರೆ Rural Development and Panchayat Raj Knowledge ಅಂತ ಇದೆ. ಅಂದರೆ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚ ಪಂಚಾಯತ್ ರಾಜ್ ಸಂಬಂಧಪಟ್ಟಂತೆ ಒಂದು ಸಾಮಾನ್ಯವಾದಂತಹ ಜ್ಞಾನವನ್ನು ಅಳೆಯುವಂಥ ಈ ಪರೀಕ್ಷೆ ಮೂಲಕ ಆಗುವಂಥದ್ದು. ಅಂದರೆ ಎರಡನೇ ಪತ್ರಿಕೆ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಜ್ಞಾನವನ್ನು ಅಳೆಯುವಂಥದ್ದು ಇಲ್ಲಿದೆ. ಅದರಲ್ಲಿ ಬರುವಂಥದ್ದು ನೋಡೋದಾದರೆ ಏನೇನೆಲ್ಲ ಬರುತ್ತೆ ಅನ್ನೋದಾದರೆ, ಅದರಲ್ಲಿ ಗ್ರಾಮ ಪಂಚಾಯಿತಿಗಳ ರಚನೆ, ಅಂದರೆ ಪಂಚಾಯಿತಿ ಪ್ರದೇಶದ ಘೋಷಣೆ ಮತ್ತು ಗ್ರಾಮ ಪಂಚಾಯಿತಿಗಳ ಸ್ಥಾಪನೆ, ಗ್ರಾಮ ಪಂಚಾಯಿತಿ ರಚನೆ, ಸ್ಥಾಯಿ ಸಮಿತಿ ಮತದಾನ ವಿಧಾನ ಮತ್ತು ಚುನಾವಣಾ ಕಾರ್ಯವಿಧಾನ, ಗ್ರಾಮ ಪಂಚಾಯಿತಿಗಳಿಗೆ ಆಡಳಿತಾಧಿಕಾರಿಯ ನೇಮಕ, ಮತದಾರರ ಪಟ್ಟಿ, ಭ್ರಷ್ಟಾಚಾರಗಳು, ಸದಸ್ಯರ ರಾಜೀನಾಮೆ, ಗ್ರಾಮ ಪಂಚಾಯಿತಿ ಸ್ಥಾಪನೆಯಾದಾಗ ಅಧ್ಯಕ್ಷನ ಮತ್ತು ಉಪಾಧ್ಯಕ್ಷರ ಚುನಾವಣೆ ಕಾರ್ಯವಿಧಾನ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಹುದ್ದೆಯ ಅವಧಿ ಮತ್ತು ಸೇವಾ ಷರತ್ತುಗಳು, ಸಭೆಗಳ ಕಾರ್ಯವಿಧಾನ, ಗ್ರಾಮ ಪಂಚಾಯಿತಿ ಸಭೆ, ಕೋರಂ ಮತ್ತು ಕಾರ್ಯವಿಧಾನ, ನಡವಳಿಗಳು, ನಡವಳಿ ಪುಸ್ತಕ, ವಾರ್ಡ್ ಸಭೆ, ಗ್ರಾಮ ಸಭೆ, ಇಷ್ಟು ಇದರಲ್ಲಿ ಕೇಳಲಾಗುತ್ತೆ. ಆಮೇಲೆ ಎರಡನೇದಾಗಿ ಏನು ಕೇಳ ಕೇಳಲಾಗತ್ತೆ ಅಂದರೆ ಗ್ರಾಮ ಪಂಚಾಯಿತಿಗಳ ಅಧ್ಯಕ್ಷನ ಮತ್ತು ಉಪಾಧ್ಯಕ್ಷನ ಪ್ರಕಾರ್ಯಗಳು, ಕರ್ತವ್ಯಗಳು ಮತ್ತು ಅಧಿಕಾರಗಳು, ಗ್ರಾಮ ಪಂಚಾಯಿತಿಗಳ ಪ್ರಕಾರ್ಯಗಳು, ಗ್ರಾಮ ಪಂಚಾಯಿತಿಯ ಸಾಮಾನ್ಯ ಅಧಿಕಾರಗಳು, ಸ್ಥಾಯಿ ಸಮಿತಿಗಳು, ಇತರ ಸಮಿತಿಗಳು, ಅಧ್ಯಕ್ಷ ಮತ್ತು ಉಪಾಧ್ಯಕ್ಷನ ಪ್ರಕಾರ್ಯಗಳು ಮತ್ತು ಅಧಿಕಾರಗಳು, ರಸ್ತೆಗಳು, ಸೇತುವೆಗಳು ಮುಂತಾದವುಗಳ ಬಗ್ಗೆ ಗ್ರಾಮ ಪಂಚಾಯಿತಿ ಅಧಿಕಾರ, ಕಟ್ಟಡಗಳ ನಿರ್ಮಾಣದ ಬಗ್ಗೆ ನಿಯಂತ್ರಣ, ಅಂಗಡಿಗಳಿಗೆ ಲೈಸೆನ್ಸ್ ಕೊಡುವುದು, ಗ್ರಾಮ ಪಂಚಾಯಿತಿಗಳಿಗೆ ಸಂಸ್ಥೆಗಳು ಮತ್ತು ಅಥವಾ ಕಾಮಾರಿ ಕಾಮಗಾರಿಗಳ ನಿರ್ವಹಣೆ, ನೀರು ಸರಬರಾಜಿನ ಬಗ್ಗೆ ಮೂಲಗಳ ಬಗ್ಗೆ ಅಧಿಕಾರಗಳು ಮತ್ತು ಕರ್ತವ್ಯಗಳು, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷನ ಗೌರವಧನ ಮತ್ತು ಭತ್ಯೆಗಳು. ಮೂರನೇದಾಗಿ ಗ್ರಾಮ ಪಂಚಾಯಿತಿಗಳ ಸಿಬ್ಬಂದಿ ಬಗ್ಗೆ ಕೇಳಲಾಗುತ್ತೆ. ಅಂದರೆ ಕಾರ್ಯದರ್ಶಿ, ಸಿಬ್ಬಂದಿ ಸ್ವರೂಪ ಮತ್ತು ಉದ್ಯೋಗಿಗಳ ಪಟ್ಟಿ, ನೌಕರರ ನೇಮಕಾತಿ ಮತ್ತು ನಿಯಂತ್ರಣ, ಗ್ರಾಮ ಪಂಚಾಯಿತಿಗಳಿಗೆ ಹೆಚ್ಚುವರಿ ತಾಂತ್ರಿಕ ಸಿಬ್ಬಂದಿಯ ವ್ಯವಸ್ಥೆ ಇಲ್ಲಿ ಕೇಳಲಾಗುತ್ತೆ. ನಾಲ್ಕನೇದಾಗಿ ಚಿಕ್ಕ ನಗರ ಪ್ರದೇಶ ಅಥವಾ ಪರಿವರ್ತಿತವಾಗಲಿರುವ ಪ್ರದೇಶದ ಪರಿವರ್ತನೆ ಮತ್ತು ಸಂಯೋಜನೆ ಬಗ್ಗೆ ಕೇಳಲಾಗುತ್ತೆ. ಅದರಲ್ಲಿ ಚಿಕ್ಕ ನಗರ ಪ್ರದೇಶ ಅಥವಾ ಪರಿವರ್ತಿತವಾಗಲಿರುವ ಪ್ರದೇಶವನ್ನು ಪಂಚಾಯಿತಿ ಪ್ರದೇಶವನ್ನಾಗಿ ಪರಿವರ್ತಿಸುವುದರ ಪರಿಣಾಮ, ಮಧ್ಯಕಾಲೀನ ಗ್ರಾಮ ಪಂಚಾಯಿತಿಯ ಸದಸ್ಯರ ಅವ ಹುದ್ದೆಯ ಅವಧಿ ಮತ್ತು ಅವರ ಅಧಿಕಾರಗಳು, ಪಂಚಾಯಿತಿ ಪ್ರದೇಶಗಳ ಸಂಯೋಜನೆ ಪರಿಣಾಮ ಇಷ್ಟು ಕೇಳಲಾಗತ್ತೆ. ಐದನೇದಾಗಿ ತೆರಿಗೆಗಳು ಮತ್ತು ಫೀಸುಗಳು. ಗ್ರಾಮ ಪಂಚಾಯಿತಿಗಳು ತೆರಿಗೆಗಳ ದರ ವಿಧಿಸುವುದು, ತೆರಿಗೆಗಳು ಮತ್ತು ಇತರ ಬಾಕಿಗಳ ವಸೂಲಿ, ತೆರಿಗೆ ನಿರ್ಧಾರಣೆ ಮುಂತಾದವುಗಳ ವಿರುದ್ಧ ಅಪೀಲು, ಕಾರ್ಖಾನೆ ಪ್ರದೇಶಗಳ ತೆರಿಗೆಗಳ ಬಗ್ಗೆ ರಾಜಿ ಮಾಡಿಕೊಳ್ಳುವುದು ಇತ್ಯಾದಿಗಳು ಇಲ್ಲಿ ಬರುತ್ತೆ. ಮತ್ತು ಆರನೇದು ಗ್ರಾಮ ಪಂಚಾಯಿತಿಗಳ ಅನುದಾನ ಮತ್ತು ನಿಧಿಗಳು.
ಇದ್ರ ಬಗ್ಗೆ ಕೇಳಲಾಗತ್ತೆ. ಇದರಲ್ಲಿ ಗ್ರಾಮ ಪಂಚಾಯಿತಿಗಳಿಗೆ ಅನುದಾನ, ವಿವೇಚನಾತ್ಮಕ ಅನುದಾನ, ಗ್ರಾಮ ಪಂಚಾಯಿತಿಯ ನಿಧಿ, ತಾಲೂಕು ಪಂಚಾಯಿತಿಗಳು ಮತ್ತು ಜಿಲ್ಲಾ ಪಂಚಾಯಿತಿಗಳಿಗೆ ಸಿಬ್ಬಂದಿ ಅನುದಾನ. ಆಮೇಲೆ ಏಳನೇದಾಗಿ ಇದ್ರಲ್ಲಿ ಕೇಳುವಂಥದ್ದು ಪ್ರಶ್ನೆ ಯಾವುದರ ಮೇಲೆ ಬರುತ್ತೆ ಅಂತಂದರೆ ಹಣಕಾಸು ನಿಯಂತ್ರಣ ಮತ್ತು ಲೆಕ್ಕ ಪರಿಶೋಧನೆ, ಗ್ರಾಮ ಪಂಚಾಯಿತಿಗಳ ಲೆಕ್ಕಗಳ ಮತ್ತು ಬಜೆಟ್ ಮಂಡನೆ, ಬಜೆಟ್ ಪರಿಷ್ಕರಣೆ, ಲೆಕ್ಕಪತ್ರಗಳ ಪರಿಶೋಧನೆ, ತಾಲೂಕು ಪಂಚಾಯಿತಿಗಳ ಲೆಕ್ಕಪತ್ರಗಳ ಮತ್ತು ಬಜೆಟ್ ಮಂಡನೆ, ಬಜೆಟ್ ಪರಿಷ್ಕರಣೆ, ಲೆಕ್ಕಪತ್ರಗಳ ಪರಿಶೋಧನೆ, ಜಿಲ್ಲಾ ಪಂಚಾಯಿತಿಗಳ ಲೆಕ್ಕಪತ್ರಗಳ ಮತ್ತು ಬಜೆಟ್ ಮಂಡನೆ, ಬಜೆಟ್ ಪರಿಷ್ಕರಣೆ, ಲೆಕ್ಕಪತ್ರಗಳ ಪರಿಶೋಧನೆ, ಇಷ್ಟು ಇರುತ್ತೆ. ಮತ್ತು ಎಂಟನೇದಾಗಿ ತಾಲೂಕು ಪಂಚಾಯತ್ ರಚನೆ, ತಾಲೂಕು ಪಂಚಾಯಿತಿ ರಚನೆ, ತಾಲೂಕು ಪಂಚಾಯಿತಿ ಸಭೆಗಳು, ನಡವಳಿಗಳು, ತಾಲೂಕು ಪಂಚಾಯಿತಿಯ ಪ್ರಕಾರಗಳು, ತಾಲೂಕು ಪಂಚಾಯಿತಿ ಸಾಮಾನ್ಯ ಅಧಿಕಾರಗಳು, ತಾಲೂಕು ಪಂಚಾಯಿತಿ ನಿಧಿ, ತಾಲೂಕು ಪಂಚಾಯಿತಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಅಧಿಕಾರ ಮತ್ತು ಕಾರ್ಯ ಕರ್ತವ್ಯಗಳು, ಸ್ಥಾಯಿ ಸಮಿತಿ, ಕಾರ್ಯನಿರ್ವಹಣಾಧಿಕಾರಿ ಅಧಿಕಾರ ಮತ್ತು ಕರ್ತವ್ಯಗಳು, ಇತರ ಅಧಿಕಾರಿಗಳ ಹಾಗೂ ಸಿಬ್ಬಂದಿಯ ಪ್ರಕಾರಗಳು, ದಾಖಲೆ ಇತ್ಯಾದಿಗಳನ್ನು ಕಡ್ಡಾಯವಾಗಿ ಕೋರಲು ಕಾರ್ಯನಿರ್ವಹಣಾಧಿಕಾರಿಯ ಹಕ್ಕು. ಇದನ್ನು ಕೇ ಇದರ ಬಗ್ಗೆ ಕೇಳಲಾಗತ್ತೆ. ಒಂಬತ್ತನೇದಾಗಿ ಜಿಲ್ಲಾ ಪಂಚಾಯಿತಿ ರಚನೆ ಕುರಿತು ಕೇಳಲಾಗತ್ತೆ ಪ್ರಶ್ನೆಗಳು. ಇದರಲ್ಲಿ ಜಿಲ್ಲಾ ಪಂಚಾಯಿತಿ ರಚನೆ, ಜಿಲ್ಲಾ ಪಂಚಾಯಿತಿ ಸಭೆಗಳು, ನಡವಳಿಗಳು, ಜಿಲ್ಲಾ ಪಂಚಾಯಿತಿಯ ಪ್ರಕಾರಗಳು, ಜಿಲ್ಲಾ ಪಂಚಾಯಿತಿ ಸಾಮಾನ್ಯ ಅಧಿಕಾರಗಳು, ಜಿಲ್ಲಾ ಪಂಚಾಯಿತಿ ನಿಧಿ, ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಅಧಿಕಾರ ಮತ್ತು ಕರ್ತವ್ಯಗಳು, ಸ್ಥಾಯಿ ಸಮಿತಿ, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಅಧಿಕಾರ ಮತ್ತು ಕರ್ತವ್ಯಗಳು, ಇತರ ಅಧಿಕಾರಿಗಳ ಕಾರ್ಯಗಳು, ಅಧಿಕಾರಗಳು ಮತ್ತು ಕರ್ತವ್ಯಗಳು, ದಾಖಲೆ ಮುಂತಾದವುಗಳನ್ನು ಕಡ್ಡಾಯವಾಗಿ ಕೋರುವುದಕ್ಕಾಗಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯ ಹಕ್ಕು ಇದರಲ್ಲಿ ಸೇರಿರುತ್ತೆ. ಹತ್ತನೇದಾಗಿ ಪರಿವೀಕ್ಷಣೆ ಮತ್ತು ಮೇಲ್ವಿಚಾರಣೆ. ಪರಿವೀಕ್ಷಣೆ ಮತ್ತು ಮೇಲ್ವಿಚಾರಣೆ ಅಧಿಕಾರ, ತಾಂತ್ರಿಕ ಮೇಲ್ವಿಚಾರಣೆ ಮತ್ತು ಪರಿವೀಕ್ಷಣೆ, ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯಿತಿಗೆ ಸಂಬಂಧಪಟ್ಟಂತೆ ಸರ್ಕಾರದ ಮತ್ತು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯವರ ಅಧಿಕಾರಗಳು, ಗ್ರಾಮ ಪಂಚಾಯಿತಿಯು, ತಾಲೂಕು ಪಂಚಾಯಿತಿಯು ಅಥವಾ ಜಿಲ್ಲಾ ಪಂಚಾಯಿತಿಯು ತಪ್ಪು ಎಸಗಿದಾಗ ಕರ್ತವ್ಯಗಳನ್ನು ನೆರವೇರಿಸಲು ಸರ್ಕಾರದ ಅಥವಾ ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕು ಪಂಚಾಯಿತಿಯ ಅಧಿಕಾರಗಳು, ಗ್ರಾಮ ಪಂಚಾಯಿತಿಯ, ತಾಲೂಕು ಪಂಚಾಯಿತಿಯ, ಜಿಲ್ಲಾ ಪಂಚಾಯಿತಿಯ ವ್ಯವಹಾರಗಳ ಬಗ್ಗೆ ಸರ್ಕಾರವು ವಿಚಾರಣೆ ನಡೆಸುವುದು, ಅದರ ಬಗ್ಗೆ ಕೇಳಲಾಗುತ್ತೆ. ಹನ್ನೊಂದನೇದಾಗಿ ಸಂಕೀರ್ಣ ಏನು ಪಂಚಾಯಿತಿಗಳ ವಿಸರ್ಜನೆ, ಅಪೀಲುಗಳು, ಹಣಕಾಸು ಆಯೋಗ, ರಾಜ್ಯ ಚುನಾವಣಾ ಆಯೋಗ, ಜಿಲ್ಲಾ ಯೋಜನಾ ಸಮಿತಿ, ರಾಜ್ಯ ಪಂಚಾಯಿತಿ ಪರಿಸ್ಥಿತಿಗಳ ಬಗ್ಗೆಯೂ ಕೂಡ ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ಹನ್ನೆರಡನೇದಾಗಿ ವಿಶೇಷ ಗ್ರಾಮೀಣಾಭಿವೃದ್ಧಿ ಕಾರ್ಯಕ್ರಮಗಳು, ಹದಿನಾಲ್ಕನೇ ಹಣಕಾಸು ಯೋಜನೆ, ಗ್ರಾಮ ಸ್ವರಾಜ್, ಸುವರ್ಣ ಗ್ರಾಮೋದಯ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ, ಕುಡಿಯುವ ನೀರು ಮತ್ತು ನೈರ್ಮಲ್ಯ, ಸ್ವಚ್ಛ ಭಾರತ ಅಭಿಯಾನ, ದೀನ್ ದಯಾಳ್ ಉಪಾಧ್ಯಾಯ ಗ್ರಾಮ ಜ್ಯೋತಿ ಯೋಜನೆ, ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಅಭಿಯಾನ, ಸಂಜೀವಿನಿ ಯೋಜನೆದು ಅಥವಾ ಗ್ರಾ ರಾಜೀವ್ ಗಾಂಧಿ ಯುವ ಚೈತನ್ಯ ಯೋಜನೆ, ಇದಕ್ಕೆ ಸಂಬಂಧಪಟ್ಟಂಥ ವಿಷಯಗಳನ್ನು ಈ ಒಂದು ಪತ್ರಿಕೆ, ನಿರ್ದಿಷ್ಟ ಪತ್ರಿಕೆ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಜ್ಞಾನ ಅಂತ ಏನಿದೆಯೋ ಈ ಪತ್ರಿಕೆಯಲ್ಲಿ ಕೇಳುವಂಥದ್ದು ಇರುತ್ತೆ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರಗಳು.